ಈ ದಿನ ನಮ್ಮ ವಿಜಯ ನಾಯ್ಕರವರು ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷರಾಗಿ ನೇಮಕರಾಗಿ ಕಳೆದ ವಾರ ಎ I C ಸಿಯ ಒಂದು ಮ್ಯಾನಿಫೆಸ್ಟೋ ಸಭೆ ಸಮಿತಿ ಸಭೆಯಲ್ಲಿ ನಾವೆಲ್ಲ ಕೂಡ ಜೊತೆಯಲ್ಲಿ ಸೇರಿದ್ವಿ. ನಮಗೆ ಭಾಳ ಹಳೆ ಸ್ನೇಹಿತರು, ಅದೇ ವಿಭಾಗದಲ್ಲಿ ಉಪಾಧ್ಯಕ್ಷರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಕರ್ನಾಟಕದ ಯಂಗ್ ಇಂಡಿಯಾ ಅಧ್ಯಕ್ಷರಾಗೂ ಕೂಡ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟಿಗೆ ಬಂದಿದ್ದಾರೆ. ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಅವರ ಕಾಲದಲ್ಲಿ ಅತಿ ಹೆಚ್ಚು ಕೆಲಸ ಆಗಲಿ, ಈ ಎಸ್ ಸಿ ಎಸ್ ಟಿ ವಿಭಾಗಗಳಲ್ಲಿ ಅವ್ರಿಗೆ ದೊಡ್ಡ ಶಕ್ತಿ ತುಂಬಲಿ ಮತ್ತು ಪಕ್ಷದಿಂದನೂ ಕೂಡ ಅವ್ರಿಗೆ ಉನ್ನತ ಸ್ಥಾನಗಳು ದೊರಕಲಿ ಅಂತಕ್ಕಂಥದ್ದು. ಸೊ ನನಗೇನಕ್ಕೆ ನಾನು ನಾನು ರಾ ಎರಡು ವರ್ಷದಲ್ಲಿ ರಾಜ್ಯಾಧ್ಯಕ್ಷನಾದಾಗಿಂದನೂ ಕೂಡ ಎಲ್ಲ ರಾಜ್ಯದಲ್ಲೂ ಕೂಡ ನಾನು ಎಸ್ ಸಿ ಎಸ್ ಟಿ ಸಭೆಗಳನ್ನು ಕೂಡ ಜೊತೆಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ರಾಜ್ಯದಲ್ಲಿ S C S T financial corporation ಅಂತ ಈಗ ಐವತ್ತು ವರ್ಷಗಳ ಹಿಂದೆ ನಮ್ಮ ತಂದೆಯವರಾದಂಥ ಎನ್ ರಾಚಯ್ಯನವರು ಮಾಡಿದರು. ಅವರು ಕೂಡ ಯಾವಾಗಲೂ ಹೇಳ್ತಿದ್ರು, ಎಲ್ಲರೂ ಇವರೆಲ್ಲ ಒಗ್ಗಟ್ಟಾಗಿ ಹೋಗಬೇಕು, ಎಲ್ಲ ಬೇರೆ ಬೇರೆ ಆದರೆ ಕಷ್ಟ ಆಗ್ತದೆ ಅಂತಕ್ಕಂಥದ್ದು ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ಸಹಕಾರ ನಿಮಗಿದೆ, ನೀವು ಕೂಡ ಎಲ್ಲೇ ಹೋಗಲಿ ನಮ್ಮ ಪರಿಶಿಷ್ಟ ಜಾತಿಯವ್ರನ್ನ ಸೇರಿಸ್ಕೊಂಡು ಸಭೆಗಳು ಮಾಡಿ. ನಾನು ಇಲ್ಲಿವರೆಗೂ ಕೂಡ ನಾನು ಪರಿಶಿಷ್ಟ ಪಂಗಡದವ್ರನ್ನ ಹೊರತುಪಡಿಸಿ ನಾನು ಯಾವತ್ತೂ ಕೂಡ ಸಭೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕಾಗ್ತದೆ. ಮತ್ತು ಈಗಾಗಲೇ ಎ I C ಸಿಯವರು ಕೂಡ ಎಲ್ ಡಿ ಎಮ್ ಅಂತ ಹೇಳಿದ್ರೆ ಲೀಡರ್ಶಿಪ್ ಮಿಷನ್ ಡೆವಲಪ್ಮೆಂಟ್ ಅಂತೇಳಿ S C S T O B C ಮೈನಾರಿಟಿಗಳನ್ನು ಒಗ್ಗೂಡಿಸ್ತಕ್ಕಂಥ ಒಗ್ ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಾಕಿದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬೋಣ ಅಂತಕ್ಕಂಥದ್ದನ್ನು ಹೇಳಿ ಅವ್ರಿಗೆ ಎಸ್ ಸಿ ಡಿಪಾರ್ಟ್ಮೆಂಟ್ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಮತ್ತು ಅವ್ರಿಗೆ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ಸರ್.
ನಮ್ಮ ಆದಿವಾಸಿ ಪರಿಶಿಷ್ಟ ಪಂಗಡದ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾನೆಲ್ಲ ನಮ್ಮ ನಾನು ಹಿಂದೆ ಎಸ್ ಸಿ ಎಸ್ ಟಿ ವಿಭಾಗ ಎರಡು ಒಂದಾಗಿರುವಾಗ ನಾನು ಹತ್ತು ವರ್ಷ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ದೇನೆ. ಈ ಒಂದು ಒಳ್ಳೆಯ ಅವಕಾಶ, ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಇಡೀ ರಾಜ್ಯ ಪ್ರವೇಶ ಮಾಡಿ ಈ ಎಸ್ ಸಿ ಎಸ್ ಟಿ ಒಂದು ಶಕ್ತಿ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೆಲಸ ಮಾಡ್ತೀನಿ. ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರ ಜೊತೆಲಿ ಕೂಡಿ ಪಕ್ಷಕ್ಕೆ ಬಲ ಬರುವಂಥ ಕೆಲಸವನ್ನು ಮಾಡ್ತೀನಿ. ನಾನು ವಿಜಯ್ ನಾಯಕ್, ಪ್ರದೇಶ ಕಾ ಪ್ರದೇಶ ಎಸ್ ಟಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಂದನೆಗಳು ಸಲ್ಲಿಸ್ತಾ ನನಗೆ ಒಂದು ಅವಕಾಶ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು. ಸ್ನೇಹರು ನಮ್ಮ ಎಸ್ ಸಿ ಎಸ್ ಟಿಗೆ ಇಡೀ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಎಲ್ಲೋದ್ರು ಅವರು ಯಾವುದೇ ನಮ್ಮದು ಪಂಗಡ ಹೀಗೆ ಬೇರೆ ಆಗಿದ್ರು ಅವ್ರು ಯಾವತ್ತೂ ಬೇರೆ ಬೇರೆವಾಗಿ ನೋಡಿಲ್ಲ. ಒಟ್ಟಿಗೆ ಅವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲೆಕ್ಷನಲ್ಲಾಗಲಿ ಇನ್ನೊಂದಾಗಲಿ ಅವ್ರ ಪ್ರವಾಸದಲ್ಲಿ ಎಸ್ ಸಿ ಎಸ್ ಟಿನ ಒಗ್ಗಟ್ಟಾಗಿ ನಮ್ಮ ಮೇಲ್ಸು ಮೇಲಾಗಿ ವಾಲ್ಮೀಕಿ ನಾಯಕ ಜನಾಂಗದ ಪರವಾಗಿ ಅವರು ಮೈಸೂರು ಜಿಲ್ಲೆ ಇರಲಿ, ಚಿತ್ರದುರ್ಗ, ಇಡೀ ಕರ್ನಾಟಕದಲ್ಲಿ ಒಟ್ಟಿಗೆ ನಮ್ಮನ್ನು ಸೇರಿಸಿ ಎಲ್ಲ ಸಂಘಟನೆಗೂ ಅವರು ಕೆಲವು ಎರಡು ವರ್ಷದಿಂದ ಒಟ್ಟಿಗೆ ಸೇರಿಸ್ತಿದ್ದಾರೆ. ಈಗ ಅದೇನೆ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅವ್ರ ಜೊತೆ ಸೇರಿ. ಅವರಿಗೆ ನಾನು ಧನ್ಯವಾದಗಳು.